ನಮಸ್ಕಾರ. ಜೀವನದೊಳಗೆ ನಡೆಯುವಂತಹ ಹೊಸ ಹೊಸ ಅನುಭವಗಳು ನಮ್ಮ ಮುಂದಿನ ಜೀವನಕ್ಕೆ ಒಂದು ಮೈಲಿಗಲ್ಲಾಗಿ ಪರಿವರ್ತನೆ ಆಗ್ತಾವೆ. ಹೌದು ಸ್ನೇಹಿತರೆ, ನಾನು ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರಂದು ಕೇಂದ್ರೀಯ ವಿದ್ಯಾಲಯ ಮತ್ತು ನವೋದಯ ವಿದ್ಯಾಲಯ ಒಂದು ಶಾಲೆಗಳ ಟಿ ಜಿ ಟಿ ಮತ್ತು ಪಿ ಜಿ ಟಿ ಪರೀಕ್ಷೆಗಳನ್ನು ಬರೆದೇನಿ. ಆ ಪರೀಕ್ಷೆಗಳು ಯಾವ ರೀತಿ ಆಗ್ಯಾವ ಮತ್ತು ನಾನು ಹೆಂಗೆ ತಯಾರಿ ಮಾಡಿದ್ದೆ, ಆ ಪರೀಕ್ಷೆಗಳನ್ನು ಬರೆದು ಕೇಂದ್ರ ಸರ್ಕಾರದೊಳಗೆ ಶಿಕ್ಷಕರು ಆಗ್ಬೇಕಂದ್ರೆ ಏನೆಲ್ಲ ಅರ್ಹತೆಗಳಿರಬೇಕು, ಮತ್ತು ಕನ್ನಡದಲ್ಲಿ ನಾವು ಓದಿದ್ರೆ ಪಾಸ್ ಆಗ್ತೇವ, ಎಷ್ಟು ಹಂತದ ಪರೀಕ್ಷೆಗಳಿರ್ತಾವ, ಅದಕ್ಕೆ ನಮ್ಮ ಕಡೆ ಏನೇನು ತಯಾರಿ ಇರಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದೊಳಗೆ ಚರ್ಚೆ ಮಾಡ್ತೀನಿ. ಬಹಳ ವಿದ್ಯಾರ್ಥಿಗಳು ಇದ್ರ ಬಗ್ಗೆ, ವಿಶೇಷವಾಗಿ ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯದ ಬಗ್ಗೆ ಕರ್ನಾಟಕದ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೂ ಕೂಡ ಕೆಲವೊಂದಿಷ್ಟು ವಿಚಾರಗಳನ್ನು ನಿಮ್ಮ ಹತ್ರ ನಾನು ಹಂಚ್ಕೊಳ್ತೇನೆ. ಕರ್ನಾಟಕದಲ್ಲಿ ನನಗೂ ಕೂಡ ಶಿಕ್ಷಕನಾಗಲಿಕ್ಕೆ ಇಷ್ಟ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಇದೆ. ಏಕೆಂದರೆ ನಮ್ಮ ನೆಲ, ನಮ್ಮ ಮಣ್ಣು, ನಮ್ಮ ನಾಡು ಅಂದರೆ ನಮಗೆ ಹೆಮ್ಮೆನೇ ಇರ್ತದೆ. ಆದರೂ ಕೂಡ ಕೆಲವೊಂದು ಸಲ ನಾವು ಅವಕಾಶವನ್ನು ಸಿಗದೇ ಇದ್ದಾಗ ಇರುವಂಥ ಅವಕಾಶಗಳನ್ನು ಕೂಡ ನಾವೇನು ಮಾಡಬೇಕಾಗ್ತದ, ದೋಚ್ಕೊಳ್ಬೇಕಾಗ್ತದ. ನಾವು ಆಗಲಿಲ್ಲ ಅಂತಂದರೆ ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯ, ಇ ಎಂ ಆರ್ ಎಸ್ ಶಾಲೆ ಒಳಗೆ ನಾವು ಆಗಲಿಲ್ಲ ಅಂತಂದರೆ ಬೇರೆಯೊಬ್ಬರು ಬೇರೆ ರಾಜ್ಯದವರು ಆಗ್ತಾರೆ. ಓಕೆ, ಅದನ್ನು ಸರಿ ಬದಿಗಿಟ್ಟು ನಾವು ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯದ ಪರೀಕ್ಷೆಗಳನ್ನು ಸಿ ಬಿ ಎಸ್ ಇದವರು ಈ ಎರಡು ಮೂರು ಅಂದರೆ ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯ ಜೊತೆಗೆ ಸೇರಿ ನಡೆಸ್ತಾರೆ ಪರೀಕ್ಷೆನ. ಈ ಪರೀಕ್ಷೆ ಬಂದ್ಬಿಟ್ಟು ಮೂರು ಹಂತದೊಳಗಡೆ ಇರ್ತದೆ ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯದೊಳಗಡೆ. ಮೊದಲನೇ ಹಂತ ಬಂದ್ಬಿಟ್ಟು tier one examination. It is just a qualifying examination. It will be in a mode of M C Q format ಅಂತ ಹೇಳ್ತೇನೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಫಾರ್ಮ್ಯಾಟ್ ಒಳಗೆ ಇರ್ತದೆ. ಇದರಲ್ಲಿ ಮುಖ್ಯವಾಗಿ ಟೈರ್ ಒನ್ ಒಳಗೆ ನಾವು ಏನು ನೂರು ಅಂಕದ ಮೀನ್ಸ್ ಏನು ನೂರು ಪ್ರಶ್ನೆಗಳಿರ್ತಾವೆ, ಮುನ್ನೂರು ಅಂಕಗಳು ಇರ್ತಾವ. ಮುನ್ನೂರು ಅಂಕಗಳು, ನೂರು ಪ್ರಶ್ನೆಗಳು ಅಂತಂದ್ರೆ ಪ್ರತಿ ಒಂದು ಪ್ರಶ್ನೆಗೆ ಮೂರು ಅಂಕ ಇರ್ತದ. ಪ್ರತಿ ತಪ್ಪಾದ ಪ್ರಶ್ನೆಗೆ ಒಂದು ಅಂಕ ಕಟ್ಟ ಆಗ್ತದ, ಮೀನ್ಸ್ ಕಡಿಮೆ ಆಗ್ತದ ಅಂತ ನಾವು ಹೇಳ್ಬೋದು. ಇಲ್ಲಿ ನಾವು ಗಮನಿಸಬೇಕಾದ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾನು ಪರೀಕ್ಷೆ ಬರೆದಾಗ ನೂರಕ್ಕೆ ನೂರರಷ್ಟು ಪ್ರಶ್ನೆಗಳನ್ನ ನಾನು ಏನ್ ಮಾಡ್ಲಿಕ್ಕಾಗಲ್ಲ, ಅಟೆಂಡ್ ಮಾಡೋಕ್ಕಾಗಲ್ಲ. ಹಿಂಗಾಗಿ ಕನಿಷ್ಠ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಪ್ರಶ್ನೆಗಳನ್ನ ನಾವು ಅಟೆಂಡ್ ಮಾಡಿದ್ದೇ ಆದ್ರೆ ಪರೀಕ್ಷೆಯನ್ನು ಈಸಿಯಾಗಿ ಗೆಲ್ಬಹುದು. Tier one just qualifying examination ಇರೋದ್ರಿಂದ ಇದು ಕೇವಲ ಕೇವಲ ಒಂದು ಹೆಂಗಪ್ಪ ಅಂತಂದ್ರೆ ಒನ್ ರಷ್ಟು ಟೆನ್. ಈಗ ಟೈರ್ ಟುಗೆ ನಾವು ಒಬ್ಜೆಕ್ಟಿವ್ ಅಂಡ್ then descriptive ಇರ್ತದೆ ಅಲ್ಲಿ. ಅಂದ್ರೆ ನಲವತ್ತರಿಂದ ಐವತ್ತು ಪ್ರಶ್ನೆಗಳು ಟಿಕ್ ಮಾರ್ಕ್ ಹಾಕು ಎಂ ಸಿ ಕ್ಯೂ ಇರ್ತಾವ. ಇನ್ನೊಂದು ಐವತ್ತು ಅರವತ್ತು ಪ್ರಶ್ನೆಗಳನ್ನ ಮೀನ್ಸ್ ಅರವತ್ತು ಮಾರ್ಕ್ಸಿಗೆ ನಾವು ಬರೆಯೋದಿರ್ತದ ಅಂತ ಹೇಳ್ಬೋದು.
ಸೊ ಹೀಗಾಗಿ ಡಿಸ್ಕ್ರಿಪ್ಟಿವ್ಗೆ ಮತ್ತು ಏನು ನಾವೇನು ಎಮ್ ಸಿ ಕ್ಯೂ ಫಾರ್ಮೇಟ್ ಇರ್ತದಲ್ಲ ಟೈರ್ ಟು, ಸೊ ಅಲ್ಲಿ ಹೀಗೆ ಒಂದಷ್ಟು ಟೆನ್ ಅಷ್ಟು ಹುದ್ದೆಗಳನ್ನ ಟೈರ್ ಒನ್ ಒಳಗೆ ಕ್ವಾಲಿಫೈ ಮಾಡಿ ಹಾಕ್ತಾರೆ. ಉದಾಹರಣೆ ಹೇಳ್ಬೇಕಂದ್ರೆ, ನೀವು ಟೈರ್ ಒನ್ ಎಲ್ಲರೂ ಕೂಡ ಟೈರ್ ಒನ್ ಎಕ್ಸಾಮ್ ಬರಿತೀರಿ. ಟೈರ್ ಒನ್ ಅಂದ್ರೆ ಪ್ರಿಲಿಮ್ಸ್ ಅಂತ ತಿಳ್ಕೊರಿ. ನೂರು ಹುದ್ದೆಗಳದಾವ. ಯಾವುದು? ಇಂಗ್ಲಿಷ್ನಲ್ಲಿ ನೂರು ಹುದ್ದೆಗಳದಾವ. ಟೈರ್ ಟುಗೆ ಏನ್ ಮಾಡ್ತಾರೆ ಅಂತಂದ್ರೆ ಒಂದಷ್ಟು ಟೆನ್ ಅಷ್ಟು ಕಳಿಸ್ತಾರೆ. ಈಗ ಒಂದು ನೂರಿದ್ರೆ ಒಂದಿದ್ರೆ ಹತ್ತು ಮಂದಿನ ಕಳಿಸ್ತಾರೆ. ಹಂಗೆ ಸಿ that means so ಒಂದು ಸಾವಿರ ಮಂದಿನ ಕಳಿಸ್ತಾರೆ ಅಂತ ಹಿಂಗೆ ಹೇಳ್ಬೋದು. ಅದೇ ರೀತಿ ಈಗ ಮುನ್ನೂರ ನಲವತ್ತಿದ್ರೆ it's a three thousand four hundred ಹಿಂಗೆ ಕಳಿಸ್ತಾರೆ. ಸೊ ಆ ರೀತಿಯಾಗಿ ಏನ್ ಮಾಡ್ತಾರೆ, ಒನ್ ಟು ಟೆನ್ ಅಂತ ಟೈರ್ ಟೂ ಕಳಿಸ್ತಾರೆ. ಟೈರ್ ಟೂ ಅದ್ರೊಳಗಡೆ ನಾ ಹೇಳ್ದಂಗೆ ಡಿಸ್ಕ್ರಿಪ್ಟಿವ್ ಮತ್ತೆ ಎಂ ಸಿ ಕ್ಯೂ ಬರಿಬೇಕಿರ್ತದ. ಟೈರ್ ತ್ರೀ ಅಂದ್ರೆ ಮೂರನೇ ಲೆವೆಲ್ಗೆ ಇಂಟರ್ವ್ಯೂ ಲೆವೆಲ್ ಅಂತ ಇರ್ತದೆ, ಅಂದ್ರೆ ಪರ್ಸನಾಲಿಟಿ ಟೆಸ್ಟ್ ಅಂತ ಇರ್ತದ. ಸೊ ಅಲ್ಲಿ ನಮಗೆ ಟೀಚಿಂಗ್ ಡೆಮೋನ ನೋಡ್ತಾರೆ, ನಮ್ಮ ಜೊತೆ ಒನ್ ಟು ಒನ್ ಇಂಟ್ರಾಕ್ಷನ್ ಮಾಡ್ತಾರೆ. ಇದ್ರ ಬಗ್ಗೆ ಸ್ಪಷ್ಟತೆ ಇರಲಿ. ಇದು ಪರೀಕ್ಷೆ ಕ್ರಮ ಹೆಂಗೆ ಹೆಂಗೆ ನಡೀತದ ಅನ್ನೋದು. ನಂದು ಟೈರ್ ಒನ್ ಎಕ್ಸಾಮ್ ಹೆಂಗಾತು ಅಂತಂದ್ರೆ, ಒಂದು ಕನಿಷ್ಠ ಒಂದು ಎರಡು ತಿಂಗಳು ನಾನು ತಯಾರಿ ಮಾಡಿದ್ದೆ. Along with that E M R S ಕೂಡ ಮಾಡಿದ್ವಿ. ಬಟ್ ಅಲಾಂಗ್ ವಿತ್ ಏನ್ ಏನಪ್ಪಾ ಅಂತಂದ್ರೆ, ಪ್ರಶ್ನೆ ಪ್ರಶ್ನೆ ಪತ್ರಿಕೆ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಇರೋದ್ರಿಂದ ಕಷ್ಟ ಆಗ್ತದ. ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೂಡ ಕಷ್ಟ ಆಗ್ತದ. ಇಲ್ಲಿ ನ್ಯೂಮೆರಿಕಲ್ ಎಬಿಲಿಟಿನ ಹಿಡ್ಕೊಂಡು, ಜಿ ಕೆ ಇಂದ ಹಿಡ್ಕೊಂಡು, ಒಂದು ರೀಸನಿಂಗ್ ಇಂದ ಹಿಡ್ಕೊಂಡು, ಇಂಗ್ಲಿಷ್ ಇಂದ ಹಿಡ್ಕೊಂಡು, ಹಿಂದಿಯನ್ನು ಹಿಡ್ಕೊಂಡು ಓದ್ಬೇಕಾಗತ್ತೆ. ಅಷ್ಟು ಈಸಿ ಇರಲ್ಲ, ಅಷ್ಟು ಡಿಫಿಕಲ್ಟು ಇರಲ್ಲ. ಪ್ರತಿದಿನಿತ್ಯ ಪ್ರತಿದಿನ ಓದಿದ್ದೇ ಆದ್ರೆ ನಾವು ಪರೀಕ್ಷೆಯನ್ನು ಪಾಸ್ ಮಾಡ್ಬೋದು. ಯಾವಾಗ್ಲಾದ್ರೂ ಒಮ್ಮೆ ನಾವು ನೇರವಾಗಿ ಪರೀಕ್ಷೆಯನ್ನು ಬರಿತೀನಿ ಹೋಗಿ ಅನ್ನೋದಾದ್ರೆ ಆಗಲ್ಲ. ಹಿಂಗಾಗಿ ಇವನ್ನೆಲ್ಲ ನೀವು ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಓದಬೇಕು ಮತ್ತೆ ಪರೀಕ್ಷೆಯನ್ನು ಹಾಕಬೇಕು. ಪರೀಕ್ಷಾ ಅರ್ಜಿ ಶುಲ್ಕ ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿಗಳು ಇರ್ತಾವ. ನಾನು ಹುಡುಗಾಟಿಗೋಸ್ಕರ ಪರೀಕ್ಷೆಯನ್ನು ಹಾಕ್ತೀನಿ ಅಂದ್ರೆ ಪಾಸ್ ಆಗಲ್ಲ, ಇದನ್ನೊಂದು ಇಟ್ಕೊಂಡ್ಬಿಡ್ರಿ. ಮತ್ತೊಂದು ಏನಂತಂದ್ರೆ, ಪರೀಕ್ಷೆನ ಬರೀಬೇಕಂದ್ರೆ ಬೆಂಗಳೂರಿಗೆ ಹೋಗಿ ಬರೀಬೇಕು. ಸೊ ಪರೀಕ್ಷೆ ಚೆನ್ನಾಗಿ ಆಗ್ತದ, ಬಟ್ ಏನು ಒಂದು ಏನು ನಾನು ಪರೀಕ್ಷೆ ಪಾಸ್ ಮಾಡಲೇಬೇಕು ಅನ್ನುವಂಥ ಅಭ್ಯರ್ಥಿಗಳು ದಯವಿಟ್ಟು ಇದನ್ನ ಮಾಡ್ರಿ. ಓಕೆ, ಇವತ್ತಿನ ಈ ವಿಷಯದೊಳಗಡೆ, ಈ ಒಂದು ವಿಡಿಯೋದೊಳಗಡೆ ನಾನು ಇದನ್ನೆಲ್ಲ ಹೇಳಿದ್ದೇನೆ. ನಿಮಗೇನಾದ್ರೂ ಮತ್ತೆ ಪ್ರಶ್ನೆಗಳು ಇರ್ತಾವ ಅಥವಾ ಕ್ವಾರೀಸ್ಗಳು ಇರ್ತಾವ, ಮತ್ತೆ ಪ್ರಾಬ್ಲಮ್ಸ್ಗಳು ಇರ್ತಾವ, ಸೊ ದಯವಿಟ್ಟು ಅವುಗಳನ್ನು ಶೇರ್ ಮಾಡಿ. ನಾನು ನಿಮಗೆ ಕಮೆಂಟ್ ಬಾಕ್ಸ್ ಒಳಗಡೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಮತ್ತೆ ಮುಂದಿನ ವರ್ಷ ಸಿಗೋಣ. ನಮಸ್ಕಾರ.